ಒಂದು ದಿವಸ ಮಕನಾಪುರ ಸೋಮಲಿಂಗನ ಪಲ್ಲಕ್ಕಿ ಮುಂದ ಗಿರ್ಗಾವ ಸೊಡ್ಡಿ ಹಿಂಗ ಹೋಗುವಂತ ಸಂದರ್ಭದಾಗ ಭಕ್ತರ ಮನ್ಯಾಗ ಪಲ್ಲಕ್ಕಿ ಕೂತಿತ್ತು. ಪಲ್ಲಕ್ಕಿ ಎಬ್ಬಿಸ್ಬೇಕಂದ್ರ ಪಲ್ಲಕ್ಕಿ ಏಳ್ವಲ್ದಾತು. ಆ ಪೂಜಾರಿಗಳ ಮೈಯಾಗ ಬಂದ್ ಹೇಳ್ತಾನೆ, ಈ ಊರಾಗ ಒಬ್ಬ ನನ್ನ ಭಕ್ತ ಅದಾನ, ನನ್ನ ಮ್ಯಾಲ ಅಪಾರ ಭಕ್ತಿ ಅದಾನ, ಅವ ಬಂದ ನನಗ ದರ್ಶನ ತಗೋತಾನ ಹೇಳುದಿಲ್ಲ ಅಂದ ಕಾಲಕ್ಕ ಅವ ಸೋಮಣ್ಣ ಬಂದ ದರ್ಶನ ತಗೊಂಡ.
ಹೌದು.
ದರ್ಶನ ತಗೊಂಡಾಗ ಮುಂದ ಪಲ್ಲಕ್ಕಿ ಮುಂದೆ ಹೋಯ್ತು. ಅವಾಗೆ ಅಲ್ಲಿ ಸೋಮಲಿಂಗನ ಗುಡಿ ಕಟ್ಟ್ಯಾರ. ಆ ಕಣ್ಣೂರು ಗ್ರಾಮದಿಂದ ಇನ್ನೂ ಆದ್ರೂ ಅಲ್ಲಿ ಏನ ಸತ್ತಿಗಿ ಅಲ್ಲಿರ್ತಕ್ಕಂಥ ಪೂಜಾ ಸಾಮಗ್ರಿಗಳು ಮಕನಾಪುರಕ್ಕೆ ಹೋದ್ರನ ಮುಂದೆ ಜಾತ್ರೆ ನಡಿತೈತಿ ಅಂತೇಳಿ ಈ ಬುಕ್ಕಾದಾಗ ಅದ್ರ ಸರ್.
ಓಕೆ.
ಕುದುರೆ ಕಣ್ಣೂರು ಸಿದ್ದೇಶ್ವರ ಬುಕ್ಕಾದಾಗ ದಯವಿಟ್ಟು ತಾವು ನೋಡೋರಿದ್ರು.
ಸಂಗಮೇಶ್ ಕಂಡಕ್ಟರ್ ಸಾಹೇಬ್.
ಹಾ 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 ಓಕೆ ಓಕೆ ಸರ್. ಅದಕ್ಕೆ ಕಂಡಕ್ಟರ್ ಸಾಹೇಬರು ಬರೀತಕ್ಕಂಥ ಬುಕ್ ಅದೊಳಗ ಇದು ಹೆಂಗದ. ಇನ್ನೊಂದು ಪ್ರಶ್ನೆ ಕೇಳ್ಯಾರ. ಹಾಲು ಮತದಾಗ ಒಬ್ಬ ಸಿದ್ಧ ಅಲ್ಲ ಸರ್, ಹಾಲು ಮತದಾಗ ಒಬ್ಬ ಸಿದ್ಧ ಕಾಡು ಪ್ರಾಣಿಗಳಿಗೆ ಕುರಿ ಹಾಲು ಕುಡ್ಸ್ಯಾನ ಅಂದ್ರೆ ತಿನ್ಸ್ಯಾನ.
ಹೌದು.
ಅಂದ್ರೆ ಇದು ಹೆಂಗದ ಅಂದ್ರ, ಈಗ ಬುಕ್ಕಾದಾಗ ಕುರಿಗೆ, ನಾಯಿಗೆ ಮತ್ತು ನರಿಗೆ ಇಲ್ಲ ಅದನ್ನ ತೋರ್ಸೋದು ಬೇಡ.
ಹೌದು.
ಅಲ್ಲಿ ಅವ್ರ ಅದೇ ಕೂತಲ್ಲಿ ಡಿಸ್ಕಸ್ ಮಾಡ್ತಾರ ಅವರು. ಮಿಕ್ತಂದ್ರೆ ಹಿಂಗೆ ಅವ್ರ ಕೈಯಾಗ ಕೊಡತ್ತಿ.
ಹಾಂ ಹಾಂ.
ಬಾಳು ಮಾಮ ಕಾಡು ಪ್ರಾಣಿಗಳಿಗೆ ಹಾಲು ಕುಡ್ಸ್ಯಾನ್ರಿ.
ಹೌದ್ರಿಪ್ಪ.
ಹುಬ್ಬಳ್ಳಿ ಸಿದ್ಧಾರೂಢ ಸುದೆ ಹುಲಿಗೆ ಹಾಲು ಕುಡ್ಸ್ಯಾನ.
ಹೌದು.
ಇನ್ನ ಬಮಗೊಂಡ ಕಾಳಿದಾಸ ಕೂಡ ಕುರಿಗೆ ಹಾಲು ಕುಡ್ಸ್ಯಾನತ್ತ.
ಹೌದು.
ಅವನಿಗೆ ಸ್ವತಃ ಸರಸ್ವತಿ ದೇವಿ ಬಂದ ಅವನ ನ್ಯಾಲಿಗೆ ಮೇಲೆ ಬರೆಸಿದಳತ್ತ. ವಿದ್ಯೆನ ಅವನ ನ್ಯಾಲಿಗೆ ಮೇಲೆ ಇಟ್ಟ ಕಾಲಕ್ಕೆ ಅವ ನಾಯಿದಿಂದ ವೇದವನ್ನು ನುಡಿಸಿ ನಾಯಿಗೆ ಸುದೆ ಕುರಿ ಹಾಲು ಕುಡ್ಸ್ಯಾನಂತೇಳಿ ಹಿಂಗ ಒಂದೊಂದು ಎಲ್ಲಾ ತರ ಪ್ರತಿಯೊಂದು ಮಾಳಪ್ಪನ ಸುಧಾ ಆವಾಗ ಕುರಿ ಕಾಯುವಂತ ಕಾಲದೊಳಗ ಅವು ನಾಯಿಗಳು ಅದೇನೋ ಮಲ್ಲ ಜೊಲ್ಲ ಅಂತಕ್ಕಂಥ ಏನೋ ನಾಯಿಗಳಿದ್ವು ಅಂತ.
ಹೌದ್ರಿಪ್ಪ.
ಆ ನಾಯಿಗಳಿಗೆ ಸುದೆ ಮಾಳಪ್ಪ ಹಾಲು ಕುಡ್ಸ್ಯಾನ, ಅದು ಅದ. ಮತ್ತ ಇನ್ನು ಕೆಲವೊಂದು ಬೇರೆ ಬೇರೆ ಅದಾವ. ಇನ್ನು ಇದ್ರೊಳಗೆ ಯಾವ ತಿಳ್ಕೊತಾರ ತಿಳ್ಕೊಲಿ, ಇದು ಇಷ್ಟು ನಮಗ್ ಗೊತ್ತದ.
ಇದಲ್ಲಂದ್ರೆ ನೀವು ಹೇಳ್ರು ನಮ್ಗೆ ಏನು ಅಭ್ಯಂತರ ಇಲ್ಲ.
ಈಗ ಒಟ್ಟ ಮಾಳಪ್ಪ, ಬಾಳಪ್ಪ, ಸಿದ್ದಾರೂಢ.
ಹಾ, ಇದು ಸುದ ಇದು
ಹೌದ್ರಿ. ಸಿದ್ದಾರೂಢ್ರ ಅಂದ್ರೆ ಇವು ತಿಗ್ನಿ ಬಿದ್ರಿ ಸಿದ್ದಾರೂಢ ಅಲ್ರಿ, ಹುಬ್ಬಳ್ಳಿ ಸಿದ್ದಾರೂಢ್ರಿ. ಹೌದು.
ಗುರುಜಿಯವ್ರು ಇನ್ನೊಂದು ತಮಗೆ ವಿನಂತಿ. ಇದ ಬಿದನೂರು ಸಿದ್ಧ ಇದ ಮಳೆ ಹಾಲು ಮತದಲ್ಲಿ ಕುರಿ ಕಾಯ್ದ ಕುರುಬರ ಅಂತೇಳಿ ಒಂದು ಬುಕ್ ಅದ ರೀ. ಇದ್ರಾಗ ಒಂದು ಏನಿಲ್ಲ ಅಂದ್ರೆ 7, 8, 10 ಮಂದಿ ಕಾಡು ಪ್ರಾಣಿಗಳಿಗೆ ಕುಡಿಸ್ಯಾರ ಅಂತೇಳಿ ಇದ್ರೊಳಗೆ ಅದ ರೀ.
ಹಾಲು ಕುಡ್ಸ್ಯಾರ
ಮತ್ತೆ ಇದ್ರೊಳಗೆ ಮತ್ತೆ ಎಲ್ಲಾನು ಹೇಳೋದಂದ್ರ ಹಂಗ ಇದು ಅಲ್ಲ, ಕಾಡು ಪ್ರಾಣಿಗಳ
ಸರ. ಇದ್ರಾಗ ಹಾಲು ಕುಡಿಸಿದ ಅಟ್ಟ ಐತಿ, ದಾರು ಕುಡಿಸಿದದು ಇಲ್ಲನ್ರಿ?
ಯಾನ್ ಹೇಳೋದೈತ್ರಿ. ನಾ ಎಲ್ಲ ಅದನ್ನ ಮಾತಾಡ್ತಿದ್ವಿ ಕರೆ, ಇರ್ಲಿ ಸಮಯ ಸಂದರ್ಭ ಹಂಗಿಲ್ಲ, ಅದಕ್ಕೆ ಭಾಳ ಮಾತಾಡಂಗಿಲ್ಲ.
ಹೌದು. ಹೌದು.
ಒಂದ್ 4 ಮಣಿ ಕ್ಯಾಲಿ ಹಾಡಿ ಸರ್ಜರ್ ಸಾಕಲ್ಲ ಪಾಳಿ ಕೊಡು.
ಓಕೆ ರೀ, ಓಕೆ.
ಸಿದ್ಧಾಟಿಗೆ ಕೇಳ್ರಿ.
ಮತ್ತೆ ಇವು ಸುದ್ದಿ ಮಾಡಿರ್ಲ, ಮತ್ತೆ ಕೇಳೋಣ್ರಿ. ಹಾಂ, ಕೇಳ್ಬಿಡ್ರಿ.
ಈ ನಮ್ಮ ಕ್ಯಾಲಿ ಮುಗಿದ್ರೊಳಗೆ ಕೇಳ್ತ ನೋಡ್ರಿ ಸರ್.
ಹಲೋ. ಹಲೋ.
ಸಂಗೊಳ್ಳಿ ಸಂಗೊಳ್ಳಿ ನಾಡನ್ರಿ.